ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಮೂಲಕ ಪರೀಕ್ಷೆ ಆಗುತ್ತೆ ಅಂತಕ್ಕಂಥ ಅಪ್ಡೇಟ್ ಬಂದಿದೆ. ಇನ್ನು ಈ ಒಂದು ತಿಂಗಳ ಅವಧಿಯಲ್ಲಿ ಅಥವಾ ಒಂದು ಅಥವಾ ಎರಡು ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ P S T, G P S T R high school ಹಾಗೂ ಪಿ ಯು ನೇಮಕಾತಿಗಳು ಕೂಡ ಭರದಿಂದ ಸಾಗ್ತಾ ಇದ್ದಾವೆ. ಯಾಕೆಂದರೆ ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಇತ್ತು, ಅದು ಕೂಡ ಕ್ಲಿಯರ್ ಆಗಿದೆ ಅನ್ನುವಂಥ ಸುದ್ದಿ ಇದೆ. ಹಾಗಾಗಿ ಪರೀಕ್ಷೆಗೆ ಇನ್ನೇನು ಬಾಕಿ ಇದೆ ಅಂದರೆ ನಾವು ಸಿದ್ಧತೆ ಆಗೋದು ಬಾಕಿ ಇದೆ. ಅದು ಇನ್ನು ಮೂರು ತಿಂಗಳಲ್ಲಾಗಲಿ, ಕೆಲವರು ಟಿ ಇ ಟಿ ಆದಮೇಲೆ ಮತ್ತೆ ಕಾಲ್ ಮಾಡ್ತಾರೆ ಅಂತಕ್ಕಂಥ ಎಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಬಟ್ ಅದು ಏನೇ ಆಗಲಿ ಎರಡಕ್ಕೂ ಕೂಡ ನಾವು ಪ್ರಿಪರೇಷನನ್ನು ಮಾಡ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಇ ವಿ ಎಸ್ ಫಿಫ್ತ್ ಸ್ಟ್ಯಾಂಡರ್ಡ್ದು ಎಕ್ಸ್ಪ್ಲೈನ್ ಮಾಡಿದ್ದೆ. ಬಟ್ ಈಗ ನಾನು ಡೈರೆಕ್ಟಾಗಿ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಹೋಗಿದ್ದೀನಿ. ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಒಂದು ಪಾಠ ಇದೆ, ಅದು ಸಸ್ಯಗಳಲ್ಲಿ ಪೋಷಣೆ ಅಂತಕ್ಕಂಥದ್ದು. ಸೊ ಸಸ್ಯಗಳಲ್ಲಿ ಪೋಷಣೆ ಅಂತಕ್ಕಂಥ ಪಾಠದಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆಗಳನ್ನು ನಿಮ್ಮೊಟ್ಟಿಗೆ ಡಿಸ್ಕಷನ್ ಮಾಡಲಿಕ್ಕೆ ಬಂದಿದ್ದೀನಿ. ಸೊ ಇದು ನೆನಪಿಟ್ಕೊಳ್ಳಿ, ಏಳನೇ ತರಗತಿಯ ಸಸ್ಯಗಳಲ್ಲಿ ಪೋಷಣೆ ಅಂತಕ್ಕಂಥ ವಿಜ್ಞಾನ ಪಾಠದಿಂದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ತಗೊಂಬಂದಿದ್ದೀನಿ. ಸೊ ಈ ಎಲ್ಲ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಚರ್ಚೆ ಆದಮೇಲೆ ಪ್ರತಿದಿನಕ್ಕೆ ಒಂದು ಪಾಠ ಮಿನಿಮಮ್, ಅಂದರೆ ಪ್ರತಿದಿನಕ್ಕೆ ಅಲ್ಲ, ಆ್ಯಕ್ಚುಲಿ ಇದು ಪ್ರತಿ ಗಂಟೆಗೆ ಆಗಬೇಕು. ಆ ರೀತಿಯಾಗಿ ನಾವು ಅಭ್ಯಾಸವನ್ನು ಚುರುಕುಗೊಳಿಸಿದರೆ, ಯಾಕೆಂದರೆ ವಿಜ್ಞಾನ ಅಷ್ಟೇ ಅಲ್ಲ, ನೀವು ಸೋಷಿಯಲ್ ಸೈನ್ಸು, ಇಂಗ್ಲೀಷು, ಮ್ಯಾಥ್ಸ್ ಎಲ್ಲವನ್ನೂ ಓದಬೇಕಾಗುತ್ತೆ ಪೇಪರ್ ಒಂದಕ್ಕೆ. ಸೊ ಹಾಗಾಗಿ ಈ ಒಂದು ತರಗತಿಯನ್ನು ತಡ ಮಾಡದೆ ಈಗ ಪ್ರಾರಂಭ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಪ್ರಶ್ನೆಗಳು ಈಸಿ ಅಂತ ನಿಮ್ಗೆ ಅನ್ನಿಸ್ಬೋದು, ಹೋಗ್ತಾ ಹೋಗ್ತಾ ಡಿಫಿಕಲ್ಟ್ ಆಗುತ್ತೆ. ಪರೀಕ್ಷೆಯಲ್ಲಿ ನೆನಪಿರಲಿ, ಕಷ್ಟ ಈಸಿ ಪ್ರಶ್ನೆಗಳೇ ನಮಗೆ ಕಷ್ಟ ಆಗುತ್ತೆ, ಕಷ್ಟದ ಪ್ರಶ್ನೆಗಳು ಈಸಿ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಆ ರೀತಿ ಆಗಬಾರ್ದು ಅಂದರೆ ನಾವು ಮೊದಲೇ ಸರಿಯಾದ ಪ್ರಿಪ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಎಸ್, ಪ್ರಶ್ನೆಗಳು ನಿಮ್ಮ ಸ್ಕ್ರೀನ್ ಮೇಲಿದೆ. ಮೊದಲನೇ ಪ್ರಶ್ನೆ ಬಂತು. ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸಿಕೊಂಡು ಆಹಾರ ತಯಾರಿಸಬಲ್ಲ ಜೀವಿ ಯಾವುದು? ಸೊ ಇದು ಪ್ರಶ್ನೆ, ಆಪ್ಷನ್ಸೇ ಬೇಕಾಗಿಲ್ಲ ನಿಮಗೆ, ಆ ರೀತಿ ಉತ್ತರ ಕೊಡ್ತೀರಾ. ಇದಕ್ಕೆ ಸರಿಯಾದ ಉತ್ತರ ಸಸ್ಯಗಳು. ಸಸ್ಯಗಳು ಯಾವ ರೀತಿ ಆಹಾರ ತಯಾರು ಮಾಡ್ತವೆ? ಎಸ್, ಫೋಟೋಸಿಂಥಸಿಸ್ ಮೂಲಕ. ಅಂದರೆ ಸಸ್ಯಗಳು ಕ್ಲೋರೋಫಿಲ್ ಮತ್ತು ಸೂರ್ಯನ ಬೆಳಕಿನ ಸಹಾಯದಿಂದ ದ್ಯುತಿ ಸಂಶ್ಲೇಷಣೆ ಅಥವಾ ಫೋಟೋಸಿಂಥಸಿಸ್ ಮೂಲಕ ಆಹಾರವನ್ನು ತಯಾರಿಸುತ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಸ್ಯಗಳ ಆಹಾರದ ಕಾರ್ಖಾನೆಗಳು ಯಾವುವು? ಬೇರು, ಕಾಂಡ, ಎಲೆ, ಹೂವುಗಳು ಅಂತ ಇದೆ. ಹಸಿರು ಭಾಗ ಏನಿದೆ ಅವೆಲ್ಲವೂ ಕೂಡ ಅದರ ಒಂದು ಆಹಾರದ ಕಾರ್ಖಾನೆಗಳೇ. ಆದರೆ ಪ್ರಮುಖವಾಗಿ ಎಲೆಗಳು ಅಂತ ನಾವು ಹೇಳ್ತೀವಿ, ಅಂದರೆ ಪತ್ರ ಹರಿತು ಇರ್ತಕ್ಕಂತಹ ಎಲೆಗಳು. ಸೊ ಎಲೆಗಳಲ್ಲಿ ಇರುವಂತಹ ಕ್ಲೋರೋಫಿಲ್ ಬೆಳಕನ್ನು ಹೀರಿಕೊಂಡು ಆಹಾರ ತಯಾರಿಸುವುದರಿಂದ ಅದನ್ನು ಸಸ್ಯಗಳ ಆಹಾರದ ಕಾರ್ಖಾನೆ ಅಂತ ಹೇಳಿ ನಾವು ಕರಿತೀವಿ. ಸ್ವಲ್ಪ ಸ್ಪೀಡಾಗಿ ಹೋಗೋಣ, ಯಾಕೆಂದರೆ ಈಸಿಯಾದ ಪ್ರಶ್ನೆಗಳು ಅಂತ ನನಗನ್ನಿಸ್ತದೆ. ನೀವು ಕೂಡ ಅದನ್ನೇ ನನಗೆ ಹೇಳಿದ್ರಿ, ತುಂಬ ಜನ ಅದನ್ನು ಲೈಕ್ ಮಾಡಿದ್ರಿ ಕೂಡ, ಸರ್ ಕಂಟಿನ್ಯೂ ಮಾಡಿ ಅಂತ. ಹಾಗಾಗಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ, ಯಾಕೆ ಅಂದರೆ ಉತ್ತರ ಕೊಡುವಾಗ ಆ್ಯಕ್ಯುರೇಸಿ ಬೇಕು. ಹಾಗಾಗಿ ಅಕ್ಯುರೇಟ್ ಆನ್ಸರ್ ಸಿಗೋವರೆಗೂ ನಾನು ಅದ್ರ ಬಗ್ಗೆ ಏನೂ ಹೇಳಲಿಕ್ಕೆ ಹೋಗಲ್ಲ. ನಾನು ಆ ಥರ ಗೊಂದಲ ಸೃಷ್ಟಿ ಮಾಡೋಕ್ಕೂ ಸಾಧ್ಯ ನನಗೆ ಇಷ್ಟ ಇಲ್ಲ.
ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾಗುವಂಥ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೂ ಕೂಡ ನಮಗೆ ನೇರವಾಗಿ ಉತ್ತರಗಳು ಗೊತ್ತು. ಸ್ಕ್ರೀನ್ ಮೇಲಿರುವಂಥ ಪ್ರಶ್ನೆಗೆ ಸ್ಕ್ರೀನಲ್ಲಿರುವಂಥ ಆಪ್ಷನ್ಸನ್ನು ನೋಡಿ ಯಾವ ಉತ್ಪನ್ನ ಉತ್ಪತ್ತಿಯಾಗುತ್ತೆ? ಎಸ್, ನಮಗೆ ಬೇಕಾಗಿರುವಂಥ ಆಮ್ಲಜನಕ. ಸೊ ನಿನ್ನ ಉಸಿರು ನನಗೆ, ನನ್ನ ಉಸಿರು ನಿನಗೆ ಅಂತ ಹೇಳಿ ಸಸ್ಯಗಳು ಪರಿಸರ ಸಂರಕ್ಷಣೆಯಲ್ಲಿ ನಮ್ಮ ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಂಡು ಅವು ಉಪಯುಕ್ತ ಆಮ್ಲಜನಕವನ್ನು ಕೊಡ್ತವೆ. ಸೊ ಅದು ಆಮ್ಲಜನಕ ಅಟ್ಮಾಸ್ಫಿಯರ್ಗೆ ರಿಲೀಸ್ ಆಗ್ತಕ್ಕಂಥದ್ದು. ಇನ್ನು ಎಲೆಗಳಲ್ಲಿರುವಂಥ ಕ್ಲೋರೋಫಿಲ್ ಹೀರಿಕೊಳ್ಳುವಂಥ ಶಕ್ತಿ ಯಾವುದು? ಸೊ ಯಾವ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ ಅದು? Yes, hundred percent solar energy ಅಥವಾ ಸೌರಶಕ್ತಿಯನ್ನು ಹೀರ್ಕೊಳ್ಳುತ್ತೆ. ಕ್ಲೋರೋಫಿಲ್ ಸೂರ್ಯನ ಬೆಳಕಿನ ಶಕ್ತಿಯನ್ನು ಹೀರಿಕೊಂಡು ಅದನ್ನು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಿ ಆಹಾರ ತಯಾರಿಕೆಯಲ್ಲಿ ಸಹಾಯ ಮಾಡುತ್ತೆ. ಇಲ್ಲಿ ಕೂಡ ನಾನು ಯಾಕೆ ಎಕ್ಸ್ಪ್ಲನೇಷನ್ ಹೇಳ್ತಾ ಇದ್ದೀನಿ ಅಂದರೆ, ಯಾವ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತೆ ಅಂದರೆ ಅದು ರಾಸಾಯನಿಕ ಶಕ್ತಿ, ಕೆಮಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. Solar energy convert into chemical energy to become ಅಂದರೆ ಎನರ್ಜಿ ಆಗಿ ಅಥವಾ ಪಿಷ್ಟ ನಮಗೆ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುತ್ತೆ. ಅದು ಪಿಷ್ಟದ ರೂಪದಲ್ಲಿ ಸಂಗ್ರಹ ಆಗುತ್ತೆ. ನೆಕ್ಸ್ಟ್, ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ. ಸೊ ಇದರಲ್ಲಿ ಯಾವುದು ಪರಾವಲಂಬಿ ಸಸ್ಯ? ಕಸ್ಕೂಟ, ಉಜಿಗಿಡ, ಶೈವಲ ಮತ್ತು ನೆಲಗಡೆ ಪೊಟ್ಯಾಟೊ ಅಂತ ಕಟ್ಟಿದ್ದಾರೆ. ಸೊ ಯಾವುದು ಪರಾವಲಂಬಿ ಅಂದ್ರೇನು? ಸೊ ಆಹಾರಕ್ಕಾಗಿ ಮತ್ತೊಂದು ಜೀವಿಯನ್ನು ಅವಲಂಬಿಸಿ ಬೆಳೀತಕ್ಕಂಥದ್ದು. ಸೊ ಪರಾವಲಂಬಿ ಅಂತ ಕರಿತೀವಿ. ಅದಕ್ಕೆ ಸರಿಯಾದ ಉತ್ತರ ಎಸ್, ಆಪ್ಷನ್ ಒಂದು ಕಸ್ಕೂಟ ಅಥವಾ ಅಮರ್ಬೆಲ್ ಅಂತ ಕರೀತಾರೆ. ಇದು ಹಸಿರು ಬಣ್ಣವಿಲ್ಲದ ಪರಪೋಷಕ ಸಸ್ಯ. ಇದು ಆತಿಥೇಯ ಸಸ್ಯದಿಂದ ಅಂದರೆ ಹೋಸ್ಟ್ ಪ್ಲಾಂಟಿಂದ ಆಹಾರವನ್ನು ಹೀರ್ಕೊಳ್ಳುತ್ತೆ. ಇದು ಕೂಡ ನಿಮಗೆ ಪಠ್ಯಪುಸ್ತಕದಲ್ಲಿ ಸರಿಯಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ, ನೋಡ್ಬೋದು. ಇನ್ನು ದ್ಯುತಿ ಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವಂಥ ಸಸ್ಯ ಯಾವುದು? ಕಸ್ಕೂಟ, ಊಜಿಗಿಡ, ಅಣಬೆ, ಶೈವಲ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದು ಆಹಾರವನ್ನು ತಾವೇ ತಯಾರಿಸಿಕೊಳ್ತವೆ? ಕಸ್ಕೂಟ ಅಂತಕ್ಕಂಥದ್ದು ಪರಾವಲಂಬಿ, ಹಾಗಾಗಿ ಬರುವುದಿಲ್ಲ. ಊಜಿಗಿಡ, ಅಣಬೆ, ಶೈವಲ ಇವು ನಾಲ್ಕು ಮೂರರಲ್ಲಿ ಯಾವುದು? ಸೊ ಅಣಬೆ, ಮಶ್ರೂಮು ಅದು ಕ್ಲೋರೋಫಿಲ್ಲನ್ನು ಹೊಂದಿರೋದಿಲ್ಲ, ಅದು ಕೊಳೆ ತಿನಿ ಅಂತ ಕರೋ ಕರಿತೀವಿ. ಆಹಾರವನ್ನು ಪರಪೋಷಕ ಆಗಿರುತ್ತೆ ಅದು, ಹಾಗಾಗಿ ಅದನ್ನು ನಾವು ತಗೊಳಕ್ಕೆ ಬರಲ್ಲ. ಸೊ ಆಪ್ಷನ್ ಒಂದು ಮತ್ತು ಸಿ ಕ್ಯಾನ್ಸಲ್ ಆಯಿತು. ಇದನ್ನು ನಾನು ಯಾಕೆ ನಿಮಗೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಆ ಆಪ್ಷನ್ಸನ್ನು ಗೆಸ್ ಮಾಡೋದಕ್ಕೆ ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಅಂದರೆ ಎರಡು ಆಪ್ಷನ್ಸನ್ನು ರಿಮೂವ್ ಮಾಡಿಬಿಟ್ಟಿದ್ದೀನಿ ನಾನು. ಇನ್ನು ನಿಮಗೆ ಬಿ ಅಥವಾ ಸಿ ಇವೆರಡರಲ್ಲಿ ಡೌಟ್ ಇದೆ. ಊಜಿ ಗಿಡ ಅಥವಾ ಪಿಕ್ಚರ್ ಪ್ಲಾಂಟ್ ಏನು ಮಾಡ್ತದೆ? ಈ ಹುಳಗಳನ್ನು ಹಿಡ್ಕೊಂಡು ತಿಂತದೆ. ಇನ್ನು ಶೈವಲ ಅಥವಾ ಆಲ್ಗೆ, ಹಸಿರು ಶೈವಲಗಳು ಕೂಡ ಇದಾವೆ ಅದರಲ್ಲಿ. ಸೊ ಯೋಚನೆ ಮಾಡಿ, ಇದರಲ್ಲಿ ಯಾವುದು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತೆ? ಸೊ ಇಲ್ಲಿ ನಾವು ಭಾಗಶಃ ಪರಪೋಷಕ ಅಂತ ಕರಿಬೋದು ಊಜಿ ಗಿಡನ. ಅಂದರೆ ಕಂಪ್ಲೀಟಾಗಿ ಅದು ಆಹಾರ ತಯಾರು ಮಾಡ್ಕೊಳ್ಳಿಲ್ಲ ಅಂದರೆ ನೈಟ್ರೋಜನ್ ಬೇಕು ಅಂತ ಹೇಳಿಬಿಟ್ಟು ಏನು ಮಾಡುತ್ತೆ? ಸೊ ಕೀಟಗಳನ್ನು ತಿನ್ನುತ್ತೆ. ಹಾಗಾಗಿ ಇದನ್ನು ಕೂಡ ರಿಮೂವ್ ಮಾಡಿಬಿಟ್ರೆ ಶೈವಲ ಸರಿಯಾದ ಉತ್ತರ ಆಗುತ್ತೆ. ಸೊ ನೋಡೋಣ, ನಾನು ಕೂಡ ಆನ್ಸರನ್ನು ನೋಡಿಲ್ಲ. ಎಸ್, ಆನ್ಸರ್ ಕರೆಕ್ಟ್ ಇದೆ.
ಯಾಕೆ ನೋಡಿಲ್ಲ ಸರ್, ನೀವು ನೋಡಿರ್ತೀರಾ ಅಂತ ಅನ್ಕೋಬೇಡಿ. ಖಂಡಿತ ನಾನು ನಿಮ್ಮೊಟ್ಟಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾದರೂ ಮಿಸ್ಟೇಕ್ಸ್ ಆದರೆ ಕೊನೆಗೆ ಆನ್ಸರ್ ಬರುತ್ತಲ್ಲ, ಅಧಿಕೃತ ಆನ್ಸರ್ ಇರುತ್ತೆ ಇಲ್ಲೇ. ಅದನ್ನು ನಾನು ಮಿಸ್ಟೇಕ್ ಆಗಿ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಿಮ್ಮೊಟ್ಟಿಗೆ ಕಲಿಯೋ ಪ್ರಯತ್ನ ನಂದು. ಈ ಒಂದು ಏನು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸೇ ನಾನು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನಿಮ್ಮೊಟ್ಟಿಗೆ ನಾನು ಕೂಡ ಕಲಿಯೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದೇ ನನ್ನ ಉದ್ದೇಶ, ಬೇರೆ ಯಾವುದೇ ಉದ್ದೇಶ ಇಲ್ಲ. ಕೆಲವ್ರು ಹೇಳ್ತಾರೆ ಹಾಗೆ ಹೀಗೆ ಅವರಿಗೆ ವ್ಯೂಸ್ ಬರುತ್ತೆ, ದುಡ್ಡು ಬರುತ್ತೆ ಅಂತ. ನೀವು ಕೂಡ ಒಂದು ಚಾನಲ್ ಮಾಡಿ ನೋಡಿ, ವ್ಯೂಸ್ ಎಷ್ಟು ಬರುತ್ತೆ, ದುಡ್ಡು ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ಅಂದರೆ ಇದೇನಾಗುತ್ತೆ ಅಂದರೆ ಗಾಳಿ ಗೋಪುರ ಇದ್ದಂಗೆ ಇದು. ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಎನರ್ಜಿ ಜಾಸ್ತಿ ವೇಸ್ಟ್ ಆಗುತ್ತೆ, ಮನೆಗಿರೋರ ಜೊತೆ ಜಗಳನೂ ಆಗುತ್ತೆ. ಯಾಕೆಂದರೆ ಇದಕ್ಕಾಗಿ ಟೈಮ್ ತುಂಬ ಸ್ಪೆಂಡ್ ಮಾಡಬೇಕಾಗುತ್ತೆ. ಅದು ಮಾಡೋರಿಗೆ ಅದ್ರ ಕಷ್ಟ ಏನಂತ ಗೊತ್ತಿರುತ್ತೆ. ಓಕೆ, ಇರಲಿ, ಪರವಾಗಿಲ್ಲ. ಅದೆಲ್ಲ ನಾನು ನಿಮಗೆ ಯಾಕೆ ಓಪನ್ ಆಗಿ ಹೇಳ್ತಿದ್ದೀನಿ ಅಂದರೆ, ಮಾತಾಡೋರು ತುಂಬ ಮಾತಾಡ್ತಾರಲ್ವ, ಅವ್ರಿಗೆ ಒಂಚೂರು ಏನಾದರೂ ಇದರಿಂದ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಏನಾಯ್ತಿದು ಕಸ್ಕೂಟ ಅದೇನು ಅದ್ರ ಬಗ್ಗೆ ಹೇಳಿದ್ದೀನಿ. ಊಜಿಗಿಡ, ಅಣಬೆ, ಶೈವಲ. ಸೊ ಶೈವಲ ಅಥವಾ ಆಲ್ಗೆ ಅಂತ ಏನು ಕರಿತೀವಿ, ಅದರಲ್ಲಿ ಕ್ಲೋರೋಫಿಲ್ ಇರೋದಿಲ್ಲ. ಹಾಗಾಗಿ ಅದು ದ್ಯುತಿಸಂಶ್ಲೇಷಣ ಕ್ರಿಯೆ, ಸಾರಿ ಕ್ಲೋರೋಫಿಲ್ ಇರುತ್ತೆ, ಆದ್ದರಿಂದ ಅದು ದ್ಯುತಿಸಂಶ್ಲೇಷಣ ಕ್ರಿಯೆಯನ್ನು ಮಾಡುತ್ತೆ. ನೆಕ್ಸ್ಟ್, ಎಲೆಗಳಲ್ಲಿರುವಂತಹ ಎಲೆಗಳಲ್ಲಿರುವ ವರ್ಣಕ ಯಾವುದು? ಕ್ಲೋರೋಫಿಲ್ ಮತ್ತು ಕ್ಯಾರೋಟಿನ್, ಹಿಮೋಗ್ಲೋಬಿನ್, ಆಂಥೋಸಯನಿನ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎಲೆಗಳಲ್ಲಿರುವ ವರ್ಣಕ ಯಾವುದು? ಈಸಿ ಅಲ್ಲ, ಯಾವುದು? ಕ್ಲೋರೋಫಿಲ್, ಪತ್ರಹರಿತ್ತು ಕನ್ನಡದಲ್ಲಿ. ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣವಾಗುವಂಥ ವರ್ಣಕ ಕ್ಲೋರೋಫಿಲ್ ಆಗಿದೆ. ಇದು ದ್ಯುತಿಸಂಶ್ಲೇಷಣ ಕ್ರಿಯೆಗೆ ಬೆಳಕನ್ನು ಹೀರಿಕೊಳ್ಳುತ್ತೆ. ನೆಕ್ಸ್ಟ್, ಅಣಬೆಯಲ್ಲಿರುವಂತಹ ಪೋಷಣೆಯ ವಿಧ ಯಾವುದು? ಸೊ ಅಣಬೆಯಲ್ಲಿ ಯಾವ ಪೋಷಣೆಯ ವಿಧ ಇದೆ? ಇದನ್ನು ನಾನು ಆಗಲೇ ಎಕ್ಸ್ಪ್ಲೈನ್ ಮಾಡುವಾಗ ಹೇಳ್ಬಿಟ್ಟಿದ್ದೀನಿ. ಸ್ವಪೋಷಣೆ ಖಂಡಿ ಕೊಳೆತಿನಿ, ಪರಪೋಷಣೆ, ಕೀಟಹಾರಿ ಅಂತ ಕೊಟ್ಟಿದ್ದಾರೆ. ಸೊ ಸ್ವಪೋಷಣೆ ಖಂಡಿತ ಬರಲ್ಲ, ಪರಪೋಷಣೆ ಹೌದು, ಆದರೆ ಕೀಟಹಾರಿ ಅಂತೂ ಅಲ್ವೇ ಅಲ್ಲ. ಅಣಬೆಯಲ್ಲಿ ಕೀಟಗಳನ್ನು ತಿನ್ನುತ್ತೆ. ಸೊ ಇಲ್ಲಿ ಸ್ಯಾಪ್ರೋಫೈಟಿಕ್ ಅಥವಾ ಕೊಳೆತಿನಿ, ಈಗ ಮರದ ಅಥವಾ ಅದು ಇದು ದಿಮ್ಮಿ, ತೆಂಗಿನ ಚಿಪ್ಪುಗಳು ಏನಾರು ಬಿದ್ದಿತ್ತು, ಅದೆಲ್ಲ ತುಂಬ ದಿನಗಳವರೆಗೆ ನೀರು ಬಿದ್ದಿತ್ತು ಅಂದರೆ ಅದ್ರ ಮೇಲೆ ಒಂದಷ್ಟು ಬೂಸ್ ಬರುತ್ತೆ ಅಥವಾ ಅಣಬೆಗಳು ಬರುತ್ತೆ, ನೋಡ್ಬೋದು ನೀವು. ಸೊ ಸ್ಪೋರ್ಸ್ ಬಿಡುಗಡೆ ಆದಾಗ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಅದನ್ನು ಕೊಳೆತಿನಿ ಅಥವಾ ಸ್ಯಾಪ್ರೋಫೈಟಿಕ್ ನ್ಯೂಟ್ರಿಷನ್ ಅಂತ ಕರಿತೀವಿ. ಸತ್ತು ಹೋಗಿರುವ ಅಥವಾ ಕಲುಷಿತ ವಸ್ತುಗಳ ಆಹಾರವನ್ನು ಹೀರಿಕೊಳ್ಳುವ ಸ್ಯಾಪ್ರೋಫೈಟಿಕ್ ಪೋಷಣೆ ಅಥವಾ ಕೊಳೆತಿನಿ ಪೋಷಣೆ ಅಂತ ಕರಿತೀವಿ. ನೆಕ್ಸ್ಟ್, ಆತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಾಂಶಗಳನ್ನು ಕಸಿದುಕೊಳ್ಳುವಂತಹ ಜೀವಿ ಯಾವುದು? ಶೈವಲ, ಅಣಬೆ, ಕಸ್ಕೂಟ, ಉಜಿಗಿಡ. ಆತಿಥೇಯ ಸಸ್ಯದಿಂದ ಅಂತ ಆಲ್ರೆಡಿ ನಾವು ಇದರ ಈ ಪ್ರಶ್ನೆಗೆ ಡಿಸ್ಕಷನ್ ಮಾಡಿದ್ದೀವಿ ಅಂದ್ಕೊಳ್ತೀನಿ. ಇಂಟ್ರೆಸ್ಟ್ ಆಗಿ ಯಾರು ಕೇಳಿದಿರಿ ಅವ್ರಿಗೆ ಗೊತ್ತಾಗುತ್ತೆ. I think ಇದು ಕಸ್ಕೂಟ. ಸೊ ಕನ್ಫರ್ಮ್ ಮಾಡೋಣ. ಎಸ್, ಕಸ್ಕೂಟ. ಕಸ್ಕೂಟ ತನ್ನ ಹೋಸ್ಟ್ ಸಸ್ಯ ಅಥವಾ ಕಾಂಡಗಳಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತೆ. ಇನ್ನು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ, ನೋ ವೇಸ್ಟ್ ಆಫ್ ಟೈಮ್, ಯಾವುದು? ಊಜಿಗಿಡ ಅಥವಾ pitcher plant, Drosera, Nepenthes, pitcher plant ಇವೆಲ್ಲವೂ ಕೂಡ ಕೀಟಗಳನ್ನು ನೈಟ್ರೋಜನ್ಗಾಗಿ ತಿಂತವೆ. ಅವು ಸ್ಥಾನಿಕ ಸಸ್ಯಗಳು, ಕೆಲವೊಂದು ಸ್ಥಾನದಲ್ಲಿ ನೈಟ್ರೋಜನ್ ಸಿಗೋದಿಲ್ಲ. ಹಾಗಾಗಿ ಆ ಒಂದು ಉದ್ದೇಶಕ್ಕಾಗಿ, ಆಹಾರಕ್ಕಾಗಿ, ಸಂಪೂರ್ಣ ಪೋಷಣೆಗಾಗಿ ಅವು ತಿಂತವೆ. ಏನಕ್ಕೆ? ನೈಟ್ರೋಜನ್ ಪಡಿಲಿಕ್ಕೆ.
ನೆಕ್ಸ್ಟ್, ಕಾ ಸಸ್ಯಗಳಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುವಂಥ ಅಂಗ ಯಾವುದು? ಸೊ ಯಾವುದ್ರ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಅವು ತೆಗೆದುಕೊಳ್ತವೆ? ಬೇರುಗಳು, ಕಾಂಡಗಳು, ಹೂಗಳು, ಆ, ರಂಧ್ರಗಳು ಅಥವಾ ಸ್ಟೊಮ್ಯಾಟ ಅಂತ ಕರೀತಾರೆ. ಸೊ ಸರಿಯಾದ ಉತ್ತರ ಏನು? ಸ್ಟೊಮ್ಯಾಟ. ಎಲೆಗಳಲ್ಲಿರ್ತಕ್ಕಂಥ ಸ್ಟೊಮ್ಯಾಟ, ಪತ್ರ ರಂಧ್ರದ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ನಾವು ಹೀರ್ಕೊಳ್ತವೆ. ನೆಕ್ಸ್ಟ್, ಎಲೆಗಳಲ್ಲಿ ಆಹಾರ ತಯಾರಿಕೆಗೆ ಅಗತ್ಯವಿರುವಂತಹ ಹಸಿರು ದ್ರವ್ಯ ಯಾವುದು? ಇದು ಕೂಡ ನಿಮಗೆ ಈಸಿ ಗೊತ್ತಿದೆ, ಕ್ಲೋರೋಫಿಲ್. ಸೊ ಕ್ಲೋರೋಫಿಲ್ ಅಂತಕ್ಕಂಥದ್ದು ದ್ಯುತಿಸಂಶ್ಲೇಷಣ ಕ್ರಿಯೆಯಲ್ಲಿ ಬೆಳಕನ್ನು ಹೀರ್ಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು. ನೆಕ್ಸ್ಟು, ಇವುಗಳಲ್ಲಿ ಯಾವುದು ಕೀಟಹಾರಿ ಸಸ್ಯವಲ್ಲ? ಊಜಿಗಿಡ ಕೀಟಹಾರಿ, ಸೂರ್ಯಕಾಂತಿ ಅಲ್ಲ ಅನಿಸುತ್ತೆ. ಇನ್ನು ಉಳಿದವು ಎಲ್ಲ ಅದ್ರ ಬಗ್ಗೆ ಐಡಿಯಾ ಇದೆ. ವೀನಸ್ ಫ್ಲೈ ಟ್ರ್ಯಾಪ್ ಕೂಡ ಕೀಟಹಾರಿನೇ, ನಿಮ್ಗೆ ಗೊತ್ತಿದೆ. ನೆಕ್ಸ್ಟು ಬ್ಲಾಡರ್ ಓರ್ಟ್ ಅಂತ ಇದೆ. ಸೊ ಇದು ಕೂಡ ಕೀಟಹಾರಿ ಇರ್ಬೋದು, ಯಾಕಂದರೆ ಸೂರ್ಯಕಾಂತಿ ಅಲ್ಲ ಅಂದಮೇಲೆ ಇದು ಸು ಬ್ಲಾಡರ್ ಓರ್ಟ್ ಅಂತಕ್ಕಂಥದ್ದು ಕೂಡ ಕೀಟಹಾರಿ ಇರ್ಬೋದು. ಅದ್ರ ಬಗ್ಗೆ ನೆ ಏನು ಮಾಡಿ ನೆಟ್ಟಲ್ಲಿ ಸರ್ಚ್ ಮಾಡಿ, ಅದಕ್ಕೆ ಹೆಸರು ಬೇರೆ ಇರ್ಬೋದು, ಅಥವಾ ನೀವು ಅದನ್ನು ಕೇಳಿಲ್ದೇನೂ ಕೂಡ ಇರ್ಬೋದು. ನಮಗೆ ಬುಕ್ಕಲ್ಲಿ ಡ್ರಾಸಿರಾ, ನೆಪಂತಿಸ್, ಪಿಕ್ಚರ್ ಪ್ಲಾಂಟು ಇವಷ್ಟೇ ಗೊತ್ತು. ಇದು ಯಾವುದೋ ಹೊಸದು ಹೆಸರು ಬಂದಿದೆ ಅಂದರೆ ನೀವು ಅದನ್ನು ಸರ್ಚ್ ಮಾಡಿ. ಸೊ ಸರಿಯಾದ ಉತ್ತರ ಸೂರ್ಯಕಾಂತಿ. ಇದು ಸ್ವಪೋಷಕ ಸಸ್ಯ, ಕೀಟಹಾರಿ ಸಸ್ಯ ಅಲ್ಲ. ಇನ್ನು ಸಸ್ಯಗಳು ಬೆಳಕಿನ ಕೊರತೆಯಿಂದ ದ್ಯುತಿಸಂಶ್ಲೇಷಣ ಕ್ರಿಯೆ ಮಾಡಲಾರವು, ಏಕೆಂದರೆ ಅವುಗಳಿಗೆ ಡ್ಯಾಶ್ ಅಗತ್ಯ. ಬೆಳಕಿನ ಕೊರತೆ ಅಂದರೆ ಬೆಳಕು ಅಗತ್ಯ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ಸೊ ಸೌರಶಕ್ತಿ ಬಹಳ ಮುಖ್ಯ. ಹಸಿರು ಬಣ್ಣವಿಲ್ಲದ ಹಾಗೂ ಸ್ವತಃ ಆಹಾರ ತಯಾರಿಸಲಾರದ ಸಸ್ಯ ಯಾವುದು? ಹಸಿರು ಬಣ್ಣ ಇಲ್ಲ ಅಂತೆ, ಸ್ವತಃ ಆಹಾರ ತಯಾರಿಸಲ್ಲಂತೆ. ಆಲೂಗಡ್ಡೆ ತಯಾರಿಸುತ್ತೆ, ಗೋಧಿ ಕೂಡ ತಯಾರಿಸುತ್ತೆ, ಶೈವಲ ತಯಾರಿಸುತ್ತೆ ಅಂತ ನಮ್ಗೆ ಈಗ ಗೊತ್ತಾಯಿತು ಮೊದಲನೇ ಪ್ರಶ್ನೆ ಇದೆ. ಬಟ್ ಕಸ್ಕೂಟ ಅಂತಕ್ಕಂಥದ್ದು ಸರಿಯಾದ ಉತ್ತರ, ಯಾಕೆಂದರೆ ಅದು ಪರಾಪೋಷಕ ಜೀವಿ, ಪ್ಯಾರಾಸೈಟಿಕ್ ಪ್ಲಾಂಟ್ ಅಂತ ನಾವು ಕರಿತೀವಿ. ಅಣಬೆ ಯಾವ ರೀತಿಯ ಪೋಷಣೆಯನ್ನು ಅನುಸರಿಸುತ್ತದೆ? ಇದು ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ವಿ, ಸ್ಯಾಪ್ರೋಫೈಟಿಕ್ ಅಥವಾ ಕೊಳೆತಿನಿ ಅಂತಕ್ಕಂಥದ್ದು. ನೆಕ್ಸ್ಟ್, ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ತಯಾರಾಗುವಂಥ ಆಹಾರ ಯಾವುದು? ಸೊ ಯಾವುದು ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ತಯಾರಾಗುತ್ತೆ ಅಂದರೆ ಗ್ಲೂಕೋಸ್ ತಯಾರಾಗುತ್ತೆ. ಅದು ಸ್ಟಾರ್ಚ್ ಅಥವಾ ಪಿಷ್ಟದ ರೂಪದಲ್ಲಿ ಇರುತ್ತೆ. ಇನ್ನು ಕೆಳಗಿನವುಗಳಲ್ಲಿ ಯಾವುದು ಸಹಜೀವಿ ಪೋಷಣೆಗೆ ಉದಾಹರಣೆ? ಸಹಜೀವಿ ಅಂದರೆ ಏನು? ಸೊ ಸಹಜೀವಿ ಅಂತ ಹೇಳಿದರೆ ಒಂದಕ್ಕೊಂದು ಒಂದು ಒಂದಕ್ಕೆ ಮತ್ತೊಂದು ನೆರವಾಗ್ತಕ್ಕಂಥದ್ದು, ಅದನ್ನು ಸಿಂಬಯೋಸಿಸ್ ಅಂತ ಹೇಳಿ ಕರಿತೀವಲ್ಲ, ಆ ಒಂದು ಪೋಷಣೆ. ಕಸ್ಕೂಟ ಮತ್ತು ಲೈಕೆನ್, ಅಣಬೆ, ಊಜಿಗಿಡ ಅಂತ ಕೊಟ್ಟಿದ್ದಾರೆ. ಸೊ ಊಜಿಗಿಡ ಬರೋದಿಲ್ಲ, ಕಸ್ಕೂಟನೂ ಬರೋದಿಲ್ಲ, ಇದು ಸಹಜೀವಿ ಆಗಕ್ಕಾಗಲ್ಲ. ಇದು ಪರಾವಲಂಬಿ ಸಸ್ಯ, ಇದು ಒಂದು ಕೀಟಹಾರಿ ಸಸ್ಯ, ಅಂದರೆ ಅರೆ ಪೋಷ ಅರೆ ಪರಾವಲಂಬಿ ಅಂತ ಕರಿತೀವಿ. ಇನ್ನು ಅಣಬೆ ಕೊಳೆ ತಿನ್ನಿ ಸಸ್ಯ ಆಗುತ್ತೆ, ಇದು ಸಹಜೀವಿ ಆಗಕ್ಕೆ ಸಾಧ್ಯ ಇಲ್ಲ. ಈ ಲೈಕೆನ್ ಅಂತಕ್ಕಂಥದ್ದು ಪಾಸಿಬಲ್ ಇದೆ. ಸೊ ಲೈಕೆನ್ ಅಂದರೆ ಅದು ಒಂದು, ಅಲ್ಲಿ ಶೈವಲ ಮತ್ತು ಶಿಲೀಂಧ್ರ ಒಟ್ಟಾಗಿ ಬಾಳ್ತವೆ. ನೋಡಿ, ಶೈವಲ ಮತ್ತು ಶಿಲೀಂಧ್ರ.
ಫಂಗಸ್ ಮತ್ತು ಆಲ್ಗೆ ಇವೆರಡು ಒಟ್ಟಾಗಿ ಬಾಳೋದ್ರಿಂದ ಲೈಕೆನ್ ಅಂತಕ್ಕಂಥದ್ದು ಒಂದು ಪರಾವಲಂಬಿ ಅಥವಾ ಸಾರಿ ಸಹಜೀ ಸಹ ಸಂಬಂಧ ಇರ್ತಕ್ಕಂಥದ್ದು, ಸಿಂಬಯೋಸಿಸ್ ಅಂತಕ್ಕಂತಹ ಸಹಜೀವಿ ಸಂಬಂಧವನ್ನು ಹೊಂದಿರುವಂತಹ ಒಂದು ಸಸ್ಯ ಅಂತ ನಾವು ಹೇಳ್ಬೋದು. ಇನ್ನು ಅದೇ ರೀತಿ ಈ ರೈಸೋಬಿಯಂ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಇದನ್ನು ನೀವು ಗಮನಿಸಿರ್ಬೋದು. ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಹೀರ್ಕೊಂಡು ನೈಟ್ರೇಟನ್ನಾಗಿ ಪರಿವರ್ತನೆ ಮಾಡಿ ಈ ಶೇಂಗಾದಲ್ಲಿರ್ತಕ್ಕಂತಹ ಒಂದು ಗಂಟುಗಳಲ್ಲಿ ಅದು ವಾಸ ಮಾಡುತ್ತೆ ಮತ್ತು ಶೇಂಗಾಗೆ ಆ ಒಂದು ಸಸ್ಯಕ್ಕೆ ಒಂದು ನೈಟ್ರೋಜನನ್ನು ಕೊಟ್ಟು ಅದು ಬೆಳೆಯುತ್ತೆ, ಜೊತೆಗೆ ಸಸ್ಯವನ್ನು ಚೆನ್ನಾಗಿ ಬೆಳೆಸುತ್ತೆ. ಅದು ಕೂಡ ಸಿಂಬಯೋಸಿಸ್ ಅಂತಲೇ ಹೇಳ್ತೀವಿ. ನೆಕ್ಸ್ಟ್, ಯಾವ ಸಸ್ಯಗಳಲ್ಲಿ ಸಸ್ಯವು ಕೀಟಗಳನ್ನು ಹಿಡಿದು ನೈಟ್ರೋಜನನ್ನು ಪಡೆಯುತ್ತೆ? ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಕೀಟಹಾರಿ ಸಸ್ಯಗಳ ಉದಾಹರಣೆ ಕೊಟ್ಟಿರೋ ಆಪ್ಷನಲ್ಲಿ ಊಜಿಗಿಡ ಸರಿಯಾದ ಉತ್ತರ. ಊಜಿಗಿಡದಲ್ಲಿ ವಿಶೇಷವಾದಂತಹ ಪಾತ್ರೆಯಾಕಾರದ ಎಲೆಗಳು ಇರುತ್ತವೆ. ಅವು ಕೀಟಗಳನ್ನು ಸೆರೆ ಹಿಡಿದು ಜೀರ್ಣಿಸಿ ನೈಟ್ರೋಜನನ್ನು ಪಡೆದುಕೊಳ್ತವೆ. ಇನ್ನು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಆಹಾರ ತಯಾರಿಕೆಗೆ ಬಳಸುವಂಥ ಪ್ರಕ್ರಿಯೆ, ಕಾರ್ಬನ್ ಡೈಆಕ್ಸೈಡನ್ನು ಆಹಾರ ತಯಾರಿಕೆಗೆ ಬಳಸುವಂಥ ಪ್ರಕ್ರಿಯೆಯನ್ನು ಏನಂತ ಕರಿತೀವಿ? ಎಸ್, ಅದನ್ನು ನಾವು ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಕರಿತೀವಿ. ಅದಕ್ಕೆ ಏನೇನು ಬೇಕು? ಕಾರ್ಬನ್ ಡೈಆಕ್ಸೈಡ್, ನೀರು, ಸೂರ್ಯನ ಬೆಳಕು, ಕ್ಲೋರೋಫಿಲ್ಲು ಎಲ್ಲವೂ ಬೇಕು. ಅದರ ಮೂಲಕ ಆಹಾರವನ್ನು ತಯಾರಿಸ್ಕೊಳ್ತವೆ. ಸೊ ನೆಕ್ಸ್ಟು ನೀವು ಈ ಎಲ್ಲ ಪ್ರಶ್ನೆಗಳನ್ನು ನೋಡಿದ್ರಿ. ಇದರ ನಂತರದ ಪ್ರಶ್ನೆಗಳನ್ನು ನಾನು ಮಲ್ಟಿಪಲ್ ಚಾಯ್ಸ್ ಕೊಡೋದಿಲ್ಲ, ನೇರವಾಗಿ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಎಸ್, ಮುಂದಿನ ಪ್ರಶ್ನೆ ನೋಡಿ. ಇದಕ್ಕೆ ಆಪ್ಷನ್ಸನ್ನು ನಾನು ಕೊಡೋದಿಲ್ಲ, ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ನೀವು ಮೊದಲೇ ಗೆಸ್ ಮಾಡೋ ಪ್ರಯತ್ನವನ್ನು ಮಾಡಿ. ಸಸ್ಯಗಳಲ್ಲಿ ಅನಿಲಗಳ ಹೆಚ್ಚಿನ ವಿನಿಮಯವು ನಡೆಯುವಂಥ ಭಾಗ ಯಾವುದು? ಯಾವುದು? ಎಸ್, ಪತ್ರ ರಂಧ್ರ ಅಂತ ನಾವು ಕರಿತೀವಿ. ಅಂದರೆ ಪತ್ರರಂಧ್ರ ಏನಿದೆ ಅದರಲ್ಲಿ ಅಥವಾ ಎಲೆಯಲ್ಲಿ ಅನಿಲ ವಿನಿಮಯಗಳು ನಡೆಯುತ್ತೆ. ಇನ್ನು ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಯುವಂಥ ಭಾಗ ಕೂಡ ಎಲೆನೇ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಹಸಿರು ಕಾಂಡಗಳಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸುವಂತಹ ಸಸ್ಯಗಳು ಇಲ್ಲಿ ಕಂಡುಬರುತ್ತವೆ. ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ಯಾವ ಸಸ್ಯಗಳಲ್ಲಿ ಕಂಡುಬರುತ್ತವೆ? ಅಂದರೆ ಎಲ್ಲಿ ಸಸ್ಯಗಳು ಅಲ್ಲಿ ಅಂಥ ಸಸ್ಯಗಳು ಎಲ್ಲಿ ಕಂಡುಬರ್ತವೆ ಅಂತ ಹೇಳಿದರೆ ಆ ಎಲೆಗಳು ಮುಳ್ಳುಗಳಾಗಿ ಮಾರ್ಪಟ್ಟಿರೋದ್ರಿಂದ ಕಾಂಡದ ಮೂಲಕನೇ ತನ್ನ ದ್ಯುತಿ ಸಂಶ್ಲೇಷಣ ಕ್ರಿಯೆಯನ್ನು ಮಾಡಿಕೊಳ್ಳುತ್ತೆ. ಅದು ಎಲ್ಲಿ? ಎಸ್, ಸರಿಯಾದ ಉತ್ತರ ಮರುಭೂಮಿ. ಹಾಗೆ ಮರುಭೂಮಿ ಸಸ್ಯಗಳಲ್ಲಿ ನೀರಿನ ನಷ್ಟವು ಈ ಕ್ರಿಯೆಯಿಂದ ಆಗುತ್ತೆ. ಯಾವುದ್ರ ಮೂಲಕ ಆಗುತ್ತೆ? ಬಾಷ್ಪ ವಿಸರ್ಜನೆಯ ಮೂಲಕ ಆಗುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಗಾಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತೆ? ಇದಕ್ಕೆ ನಿಮ್ಗೆ ಉತ್ತರ ಗೊತ್ತಿದೆ, ಎಲೆಯ ಭಾಗ, ಅದರಲ್ಲಿ ಪತ್ರರಂಧ್ರ. ನೆಕ್ಸ್ಟು, ಇವುಗಳಲ್ಲಿ ಕೀಟವನ್ನು ಹಿಡಿಯುವ ಮತ್ತು ತಿನ್ನುವ ಕೀಟಹಾರಿ ಸಸ್ಯ. ಸೊ ಕೀಟಹಾರಿ ಸಸ್ಯಕ್ಕೆ ಯಾವುದು ಉದಾಹರಣೆ ಇರುತ್ತೋ ಅದನ್ನು ನೀವು ಅಲ್ಲಿ ಬರೀಬೇಕಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರ ಊಜಿಗಿಡ. ಇನ್ನು ಭಾಗಶಃ ಸ್ವಪೋಷಕ ಸಸ್ಯ ಅಂತೇಳಿ ಯಾವುದನ್ನು ಕರೀತಾರೆ? ಶೈವಲಗಳನ್ನು ಕರೀತಾರೆ.
ಉಳಿದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೆ ಭೇಟಿಯಾಗ್ತೀನಿ. ಸೊ ಈಗ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದನ್ನು ಒಮ್ಮೆ ನೀವು ಕಣ್ಣಾಡಿಸಿ. ಕ್ಲೋರೋಫಿಲ್, ಕಾರ್ಬನ್ ಡೈಆಕ್ಸೈಡ್, ಕಸ್ಕೂಟ, ದ್ಯುತಿ ಸಂಶ್ಲೇಷಣ ಕ್ರಿಯೆ, ನೈಟ್ರೋಜನ್ ಸ್ಥಿರೀಕರಣ. ಸೊ ಇದು ಆ, ಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಇದೆ. ಹಾಗೆ ಮತ್ತೊಂದು ಹೊಂದಾಣಿಕೆ ಅಥವಾ ಹೊಂದಿಸಿ ಬರೆಯಿರಿ ಪದಗಳು ಕೂಡ ಇದ್ದಾವೆ, ಅವುಗಳನ್ನು ಕೂಡ ನೋಡಿ. ಧನ್ಯವಾದಗಳು.